ಅವ್ರದ್ದು ಜರ ಕುಚ್ಕು ಕುಚ್ಕು ಇರ್ತಾವ ಫ್ರೆಂಡ್ಸ್. ಮನುಷ್ಯದಿ ಗಬ್ಬ ಇದು.
ಹಲೋ.
ಇಲ್ಲಿ ಹಿಂಗೆ ಹಂದಿ ಸತ್ತದ, ಯಾರು ಬರಲ್ಲ ತೆಗಿಲಕ್. ಜಿಂದ ಇದ್ದರ್ ನಂದದ ನಿಂದದ ಅಂತ ಜಗಳ ಆಡ್ತೀರಿ. ಸತ್ತಾಗ ಯಾರು ಬರಲ್ಲ ಒಯ್ಲಕ್.
ಏ ಅಣ್ಣ, ಈಗ ಫೋನ್ ಹಚ್ಚಲಕ್ ಈಗ ಹಚ್ಚಿದಿ, ಎಲ್ಲದ?
Welcome back to my new blog. ಈ ಬ್ಲಾಗಿನಾಗ ಪ್ರ್ಯಾಂಕ್ ವಿಡಿಯೋ ಮಾಡ್ಬೇಕಂತ ಹೇಳತ್ತದ. ಹಂಗೆ ಕೇಳ್ರಿ, ಪ್ರ್ಯಾಂಕ್ ವಿಡಿಯೋ ಹೆಂಗಿರ್ತದ ಅಂತ. Hello.
ಹಾ.
ಹಲೋ.
ಹಲೋ.
ಭಾಳ ದಿನ ಆಯ್ತು, ಯಾಕೋ ಬಂದೇ ಇಲ್ಲ. ಭಾಳ ದಿನ ಆಯ್ತು, ಯಾಕೋ ಬಂದೇ ಇಲ್ಲ.
ಏನು?
ಊರಿಗೆ ಬರ್ತಾ ಅಂತೇಳಿ ಹಂಗೆ ಮಾಡ್ತಿ. ಎಲ್ಲ ಅವನು ಇದನ್ನು ಅಸ್ತ ಅಸ್ತ ಬೀಳದೇ ಇಲ್ಲ ಅವನಿಗೆ.
ಹಲೋ.
ಹಲೋ.
ಹಾ.
ಯಾಕ್ರಿ ಕಟ್ ಮಾಡತ್ತೀರಿ?
ನಾ ಸರಿ ಡೈರೆಕ್ಟ್ ಕಟ್ ಮಾಡ್ತಮ್ಮ, ಫೋನ್ ಬಿ ಎತ್ತಲ್ಲ ನೋಡ್ರ, ಯಾರಿದ್ರಿ ಹೇಳ್ರಿ.
ಒಂದ್ ಸತಿ ಬಂದು ಹೋಗು.
ಹಾ.
ಒಂದೇ ಸರ್ತಿ ಬಂದು ಹೋಗು.
ಯಾಕಡೆ ಬಂದೋಲಿ?
ನಾ ಮನಿಗ್ ಬರ್ತಾ ಅಂದಿದ್ದಿಲ್ಲ ನೀ.
ನಿಮ್ಮ ಮನೆ ಯಾವ್ರದ?
ಬೀದರ್.
ಹಾ.
ಬೀದರ್.
ಇದಾರ?
ಬೀದರ್, ಬೀದರ್.
ಇಡೇವ ಯಾರಿದಿ?
ಹೆಂಗ್ ಇಡೀ ಯವ್ವ ಯಾರಿದ್ಯಲ್ಲ ತವ ಮಾಡ್ತೇನಿ. ನೀಟಾಗ ಬಕ್ರ ಆಗಿದಿಲ್ಲ.
ಆಗಿಲ್ಲ.
ಮಗ ಎಲ್ಲಿದೀಯ?
ಯಾರ್ ಬೈ?
ಮಗ ಎಲ್ಲಿದೀಯ?
ಬೈ, ಯಾರ್ ನೀನ್?
ಏ, ಹೊಲದಲ್ಲಿ ದನಗಳ ಹತ್ತಿದಾವ, ಬಾರಪ್ಪ ಜಲ್ದಿ.
ಏ ಬೈ, ನೀ ಯಾರೆಲ್ಲ ಬಜಾ ಕೊಡತಿ, ಯಾರ್ ಕೊಡತಿ ಕರೆ ಹೇಳು.
ಮಗ ಬಾ ಅಲ್ಲೇ, ಎಲ್ಲಿದ್ದಿ?
ಬೈ, ನೀ ಯಾರು? ಬೆಸ್ಟ್ ಫ್ರೆಂಡ್ ಯಾರು ನನಗೆ? ಯಾವ ಬೆಸ್ಟ್ ಫ್ರೆಂಡ್ ಸಣ್ಣ ಕಾಲೇಜ್ಗಳು ನಟ್ಟಂಗೆ.
ಏ ಬೈ, ನಾನು ಕಾಲೇಜ್ಗೆ ಹೋಗಲ್ಲ. ನೀನ ಒಂದೇ ಸರ್ತಿ ಬಿಟ್ಟಿವಿ ಕಾಲೇಜು. ಸ್ಕೂಲಿಗೆ ಒಂದ್ ಸತಿ ಸ್ಕೂಲ್ ಕಲ್ತ್ ಮೇಲೆ ಕಾಲೇಜ್ ಹೋಗಿಲ್ಲ ನೀನು ನಾನು.
ಕಾವಳ ದೋಸ್ತ, ಯಾರ್ ಕರೆ ಅವನು.
ಅರೆ ಬೈ, ಹಿಂಗ್ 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 ಮಾಡಿದ್ರೆ ಹೆಂಗ್? ನೀ ನನಗೆ ಮರ್ತ್ ಬಿಟ್ಟಿದಿ ಜಲ್ದಿ. ನಿನ್ನೆ ನಾ ನೋಟ್ಬುಕ್ ಒಯ್ದಿಲ್ಲ ನಿನ್ ಬಲ್ಲಿ.
ಏ ಬೈ, ಸುಮ್ಮ ಕಾಬಡವನು ನಾ ಯಾರು ನಟ್ಟ ಓದ ಸುಮ್ಮನೆ.
ನಿನ್ನೆ ನೋಟ್ಬುಕ್ ಒಯ್ದಿನಲ್ಲ ನೋ ಬೈ, ನೀ ಹಿಂಗಂದ್ರೆ ಹೆಂಗ್ ಬೈ ನೀ?
ಯಾರು? ಆಯ್ತಾ ಬೈ.
ನಂಗ ನಿಮ್ ಕಾಲೇಜ್ದಾಗ ಏನ್ ಫಂಕ್ಷನ್ ಇತ್ತು ಹೇಳಿ ನೋಡ್ರಿ.
ಏ ಅಣ್ಣ, ನಾ ಕಾಲೇಜ್ಗೆ ಹೋಗಲ್ಲ, ಸಾಲಿಗೆ ಹೋಗಿಲ್ಲ ಪಕ್ಕ. ಅಲ್ಲಿನ ಕಾಲೇಜ್ ಹೋಲಿ.
ನೀ ಏನ್ ದನ ಕಲ್ತಿದಿಲ್, ನೀ ದನ ಕಾಯ್ದಿದಿಲ್ ನೀ.
ಏ ಅಣ್ಣ, ಏ ಅಣ್ಣ, ಅಲ್ಲನು ನಿನ್ ದೋಸ್ತ.
ನೀ ಕೆಲ್ಸ ಏನ್ ಮಾಡಿದಿ ಮಗ?
ಅಲ್ಲನು ಅಣ್ಣ, ನಿನ್ ದೋಸ್ತ.
ಮಗ ಮಗ, ನೀ ಕೆಲ್ಸ ಏನ್ ಮಾಡಿದಿ ಅದು ಹೇಳ ಮಗ.
ಹಲೋ.
ಮಗ, ನೀ ಕೆಲ್ಸ ಏನ್ ಮಾಡಿದ ಅದು ಹೇಳ ಮಗ. ಏ ಮಚ್ಚ.
ನಾ ವರ್ಕ್ ಅದ ನನ್.
ಏ ಮಚ್ಚ, ಹೇಳಲ್ಲೇ ಜಲ್ದಿ ಹೇಳು.
ವರ್ಕ್ ಅದ ರೀ, ವರ್ಕ್ ಅದ ನಂದು, ಪೆಂಪ್ಲೇನ್ ವರ್ಕ್ ಅದ ಬೈ. ಅಲ್ಲಿ ಯಾರಿ ಹುಡುಗರು ಅವ ಬೇರೆ, ನಾ ಬೇರೆ ಓ ದೋಸ್ತ.
ಮಚ್ಚ, ಹಿಂಗ್ ಮಾಡಿದ್ರೆ ಹೆಂಗ್ ಮಚ್ಚ ನೀ?
ಏ, ನೀ ಯಾರ್ಲೆ?
ಯಾರ್ಯಾರಿಗೆ?
ಏ, ನೀ ಯಾರ್ಲೆ?
ಇಲ್ಲರಿ ಅಣ್ಣ, ಟಗರು ಇಲ್ರಿ, ಟಗರು.
ಏ, ನೀ ದನ ಕಾಯಿ ಹೋಗಲೇ ಅಲ್ಲ, ದನ ತೊಗರಿಗೆ ಹತ್ಯಾವ ನೋಡು.
ಆ.
ಗಪ್ರ. ಏ, ನೀ ದನ ಕಾಯಿ ಹೋಗಲೇ, ಅಲ್ಲಿ ದನ ತೊಗರಿಗೆ ಹತ್ಯಾವ ನೋಡಲ್ಲಿ.
ಅಣ್ಣ, ನಾ ದನ ಕಾಯ್ಲಕ್ಕ ಏನೇ ಕಾಯ್ಲಕ್ಕಪ್ಪ, ನೀ ಯಾರು? ಪುನಃ ಇಲ್ಲ, ವಹಿವಾಟಿಲ್ಲ. ದನ ಕಾಯಿ ಎಮ್ಮಿ ಕಾಯಿ ಅಂದ್ರೆ ಏನು ಮಾತ?
ಹಲೋ ಗಾಡೆ.
ಏ, ಯಾರ್ಯಾರಿಗೆ?
ಯಾವ ಯಾರು ಗೊತ್ತಿಲ್ಲ, ಸುಮ್ನೆ ನಂಗೂ ಗೊತ್ತಾಗಲ್ಲ ಯಾವ
ಮಚ್ಚ. ಮಗ, ನೀ ನನಗೆ ಮಗ, ನೀ ನನಗೆ ಹಿಂಗ್ ಮಾಡಿದ್ರೆ ಹೆಂಗ್ ಮಗ?
ಯಾರು? ದನ ಕಾಯಿ ಸಾಲಿ ಕಲ್ತಿರಿ. ಹಾ.
ಮಚ್ಚ, ಹಿಂಗ್ ಮಾಡಿದ್ರೆ ಹೆಂಗ್ ಮಚ್ಚ ನೀ?
ಏ, ಯಾವನ ಖೂನ ಇಲ್ಲ ಏನಿಲ್ಲ, ಮಚ್ಚ ಪಿಚ್ಚ ಅಲ್ಲ ಅಲ್ಲತ್ತ ಮಗ ಯಾರ?
ಏ, ನೀ ದನ ಕಾಯಿ ಹೋಗಲೇ, ಅಲ್ಲಿ ದನ ಹತ್ಯಾವ ನೋಡಲ್ಲಿ.
ನನಗೂ ಗೊತ್ತಿಲ್ಲಪ್ಪ, ಯಾವ ಫೋನ್ ಹಚ್ಚಾರ?
ಹಡಿಸಿಕೆ ಅಲ್ಲಿ ದನ ಅಲ್ಲಿ ತೊಗರಿಗೆ ಹತ್ಯಾವ, ಇಲ್ಲಿ ಬಂದ್ ಮಾತಾಡ್ತಿ.
ಏನಂತಾರ ತಗೋರಿ ಅತ್ಲ.
ಕಟ್ಟಾಗಿಲ್ಲ ಇನ್ನ, ಫೋನ್ ಕಟ್ಟಾಗಿಲ್ಲ ಹೋಗ್ತಾರ.
ಹಲೋ.
ಮಗ.
ಹಾ.
ಎಲ್ಲಿದ್ದಿ ಮಗ?
ಇಲ್ಲಿ ಊರಾಗ.
ಮಗ, ಏನೋ ಮಗ, ಊರಾಗ ಹಂದಿ ಹಿಡಿಯಾರ ಬಂದಾರ ನೋಡು.
ಎಲ್ಲಿ?
ಇಲ್ಲೇ ಮಗ, ಮಸ್ಜಿದ್ ಬಲ್ಲಿ.
ಯಾವ್ರಾಗ?
ರಾಯಚೂರ್ದಾಗ ಹೋ ಮಗ.
ರಾಯಚೂರ್ದಾಗ?
ಹೂನೋ ಮಗ, ಯಾವ ಊರಾಗ ಅಂದ್ರ ಏನ್ ಹೇಳಪ್ಪ ನಿಂಗ? ಇವತ್ ನೀನ ಕದ್ದಿಲ್ಲ.
ಹ್ಮ್.
ಅದು ಹಿಡ್ದಾರ ನನ್ಗೀಗ ಅವ್ರು.
ಹ್ಮ್.
ಅದಕ್ಕೆ ಮತ್ ನಿನ್ ಸಂಗಟ ಯಾರಿದ್ರು ಅವ್ರಿಗೆ ಫೋನ್ ಹಚ್ಚು ಅಂತಂದ್ರು, ನಾ ಅದಕ್ಕೆ ಫೋನ್ ಹಚ್ದೆ.
ಎಲ್ಲಿ?
ಆ?
ಎಲ್ಲಿ?
ಚೌರಮ್ಮ ಗುಡಿ.
ಹ್ಮ್.
ಏನಂದ್ರ?
ಬ್ಯಾರೆ ಕಡೆ ಬಂದ.
ಚೌಡಮ್ಮನ ಗುಡಿ ರೀ.
ಬರ್ತಾರ ನೋಡಿ.
ಏ ಮಗ, ಜಲ್ದಿನೋ ಚೌಡಮ್ಮನ ಗುಡಿ. ಹಲೋ.
ಹಲೋ, ಯಾರು?
ಡ್ಯೂಟಿಗೆ ಬಂದೆ ಅಲ್ಲ?
ಡ್ಯೂಟಿಗೆ ಬಂದೇ ಇಲ್ಲ.
ಹೌದು.
ಯಾರು?
ತುಮಕೂರಿಗೆ ಡ್ಯೂಟಿಗೆ ಬಂದೇ ಇಲ್ಲ ನೀವು ಇವತ್ತು?
ತುಮಕೂರು?
ಬಿಡಿ ಕೆಲಸ ಬಿಟ್ರಾ?
ಹಲೋ.
ಬೀಡಿ ಕೆಲಸ ಬಿಟ್ರಾ? ಯಪ್ಪು.
ನಾವು ಅದೇ ಕೆಲ್ಸನೇ ಮಾಡ್ತಿರೋದು.
ಕಂಪನಿಗೆ ಹೋಗ್ತಾ ಇದ್ದೀರಲ್ವಾ?
ಇಲ್ಲ, ಕಂಪ್ನಿ ಬಿಟ್ಟಿದೀವಿ.
ಮತ್ತೆ ಫಂಕ್ಷನ್ ಎಲ್ಲ ಮಾಡ್ಕೊಂಡ್ರಿ, ಕರ್ದೆಲ್ಲ.
ಏನ್ ಫಂಕ್ಷನ್? ಯಾರ್ ನೀವು?
ಮನೆ ಫಂಕ್ಷನ್ ಎಲ್ಲ ಮಾಡ್ಕೊಂಡ್ರಿ, ಬಟ್ ನಮಗ್ ಕರ್ದೇ ಇಲ್ಲ.
ಮನೆ ಫಂಕ್ಷನ್?
ಇಷ್ಟು ಜಲ್ದಿ ನನ್ನನ್ನ ಮರ್ತು ಬಿಟ್ರಾ?
ಹ್ಮ್, ನೆನ್ಪಾಯ್ತು.
ಯಾರು?
Pawan Kannadiga.
ಹಲೋ.
ಹಲೋ.
ಇಲ್ಲಿ ಹಿಂಗೆ ಹಂದಿ ಸತ್ತದ, ಯಾರು ಬರಲ್ಲ ತೆಗಿಲಕ್. ಜಿಂದ ಇದ್ದರ್ ನಂದದ ನಿಂದದ ಅಂತ ಜಗಳ ಆಡ್ತೀರಿ, ಸತ್ತಾಗ ಯಾರು ಬರಲ್ಲ ಒಯ್ಲಕ್.
ಏ ಅಣ್ಣ, ಈ ಫೋನ್ ಹಚ್ಚಲಕ್ಕ ಈಗ ಹಚ್ಚಿದಿ, ಎಲ್ಲದ?
ಗೊಬ್ರ.
ಹಲೋ.
ಇಲ್ಲ, ಟಾಕಿ ಬಲಪ್ಪ, ಟಾಕಿ ಬಲಿ.
ಟಾಕಿ ಮೇಲೆ ಅಲ್ರಿ, ಅಂಬೇಡ್ಕರ್ ಸಾಲಿ ಬಲ್ರಿ?
ಹಾ.
ಯಾ ಕಲ್ತೋರ್ ಬರ್ತಾ ತಗೋರಣ.
ನೀವು ದಾಸ್ ಮಿಡ್ದ ಬಂದಿಲ್ಲ ಅಂತ ಅನ್ಕೋರಿ, ಸಿದ್ಧ ಮನಿಗ್ ಬರ್ತಾವ ನೋಡ್ರನ.
ಏ ಅಣ್ಣ, ಈ ಫೋನ್ ಹಚ್ಚಲಕ್ರ ಈಗ ಹಚ್ಚಿದಿ, ನಾ ಬರಲ್ಲ. ಫೋನ್ ಹಚ್ಚಿದ್ರ ನಾವು ಯಾರಿಗ್ ಬಿ ಅದ್ರಾಗ ಬ್ಯಾಡ ಅಂತಾರೆ, ದುನಿಯಾ ಜಗಳ ನಡ್ದಾವು, ಬದ್ಲಾ ಮಾಡತ್ತ ಮಂದಿ ಅಂತಾರ. ಆಮೇಲೆ ಪೈಲೆ ಪೈಲೆ ಬಂದು ಎಳ್ದ್ ಬಿಟ್ಲತ್ತಿದ್ದೆ ನಾವು.
ಯಾವಾಗ ಯಾವಾಗ ಯಾವ್ದು ಬಿಟ್ರಪ್ಪ ನೀವು?
ಏ ಅಣ್ಣ, ನಮ್ಮ ಇದ್ರೇನ ಎಳ್ದ್ ಬಿಡ್ತಾರ ಅಣ್ಣ.
ಹಾ.
ಹಚ್ಚಲಕ್ರ ಈಗ ಹಚ್ಚಿನಿ, ಯಾರ ಅಂದಾರ ಎಳ್ದ್ ಬಿಟ್ಟಿಲ್ಲ ಅಂತ. ಅಲ್ಲೇ ಅಲ್ಲಿ ಆ ಕೆಂಪಪ್ಪ ಮನಿಯಿಂದ
ಹೇಳಿ, ಏನ್ರ ಏನ್ರ ಹೇಳು.
ಮೊನ್ನೆ ನಾವೇ ಬಿಟ್ಟಿದ್ವಿ ಒಂದು ಈಗ ಸತ್ತದ ನಮ್ಮ ಮನ್ಯಾಗ ಇದು ಮನೆ.
ಆ ಅಣ್ಣನ ಹೆಸರು ಬಿಟ್ಟಿಲ್ಲ ನಂಗೆ. ಬೇರೆದವ್ರದ್ ಇದ್ರ ಬಿ ನಾ ಖುದ್ ಮನಿ ನಾ ಎಳ್ದ್ ಬಿಟ್ಟು ಸತ್.
ಎಲ್ಲಿದ್ದೀರಿ ನೀವು?
ಈಗ ಯಾರ್ ಹೇಳ್ಯಾರ? ಅಷ್ಟು ಸಿಟ್ಟಿಲ್ ಮಾತಾಡತ್ತೀರಣ್ಣ ನೀವ್. ಈಗ ಹಚ್ಚಿಲ್ಲ.
ಎಲ್ಲಿದ್ದಾವ ಎಲ್ಲಿ?
ಬ್ಯಾಡ ಸಿಟ್ಟಲ್ ಮಾತಾಡೋದು ಬ್ಯಾಡ. ಸಿಟ್ಟ ಒಪ್ಕೊಂಬರ್ರಿ.